ರಾಜ್ಯಪಾಲ ತಡೆಯನ್ನು ಖಂಡಿಸಿ ಇವತ್ತು ನಾವಿಲ್ಲಿ ನಮ್ಮ ಜನಪ್ರಿಯ ಶಾಸಕರು ಮುಖಂಡರ ಕಾರ್ಯಕ್ರಮದಲ್ಲಿ ಇವತ್ತು ಇಲ್ಲಿ ಪ್ರತಿಭಟನೆಗೆ ಇವತ್ತು ನಾವು ಇಲ್ಲಿ ಸೇರಿದ್ದೀವಿ ನಮ್ಮ ಕೆ ಶಿವಕುಮಾರನ್ನ ಅವರ ನಾಯಕತ್ವದಲ್ಲಿ ಸಿದ್ದರಾಮಯ್ಯನ ನಾಯಕತ್ವದಲ್ಲಿ ಇವಾಗ ಏನು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಸರ್ಕಾರವನ್ನು ಆಡಳಿತವನ್ನು ಕೊಡ್ತಾ ಇದ್ದೀವಿ ಅದನ್ನು ಪಡೆಯಲಾರದೆ ಒಟ್ಟೆ ಕಿಚ್ಚು ಒಟ್ಟು ಬಿಜೆಪಿಯವರು ಮತ್ತು ಜೆಡಿಎಸ್ ಅವರು ಮತದಿಂದ ಕುತಂತ್ರ ಮಾಡಿಕೊಂಡೇ ಬಂದಿದ್ದಾರೆ ಏನಾದ್ರೂ ಏನಾದ್ರೂ ಮಾಡಿ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಸಿದ್ದರಾಮಯ್ಯ ಅವರ ಸರ್ಕಾರವನ್ನು ತೆಗೆಯಬೇಕಂತ ಹೇಳ್ಬಿಟ್ಟು ಮೊದಲಿಂದಲೂ ಕುತಂತ್ರ ಮಾಡಿ ಅವರ ಅನೈತಿಕ ಸಂಬಂಧ ತರ ಇಟ್ಟುಕೊಂಡು ಎರಡೂ ಪಕ್ಷಗಳು ಮುಂದಾಗಿ ಈಗ ಮೊದಲಿಂದ ಬರ್ತಾ ಇದ್ದಾರೆ ಸಿದ್ದರಾಮಯ್ಯವರ ಮೂರುವರೆ ಕಡೆ ಅವರು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ತಗೊಂಡಿದ್ದಾರೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ತಗೊಂಡು ಆ ದಿನಕ್ಕೆ ಅವರಿಗೆ ಅನುಕೂಲವಾಗುವ ತರ ಅವರು ತಗೊಂಡು ಬರೀ ಮೂವತ್ತಾರು ಸಾವಿರ ಮೂವತ್ತೆಂಟು ಸಾವಿರ ಕೊಟ್ಟಿದ್ದಾರೆ ತಗೊಂಡಿರೋದು ಅವರೇ ಕೊಟ್ಟಿರೋದು ಅವರೇ ಅದು ಕಾಂಗ್ರೆಸ್ ಅವರು ಇಲ್ಲಿ ಯಾರೋ ಆಗಿಲ್ಲ ಏನಾಗಿಲ್ಲ ಬಿಜೆಪಿ ಅವರು ಕೊಜಿಷನ್ ಮಾಡ್ಕೊಂಡಿದ್ದಾರೆ ಅವರೇ ತಗೊಂಡಿದ್ದಾರೆ ಆದ್ರೆ ಈಗ ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡ್ತಾ ಇದಾರೆ ಇದು ಯಾವ ನೀವೇ ಎಲ್ಲ ತಿಳ್ಕೋಬೇಕು ಈ ತರ ಅವರು ಕುಟಂಥಗಳು ಮಾಡಿಕೊಂಡು ನಮಗೆ ಸರ್ಕಾರವನ್ನ ಅಥಿಗೊಳಿಸಬೇಕಂತ ಪ್ರಯತ್ನ ಪಡ್ತಾ ಇದ್ದಾರೆ ಇದು ಯಾವುದು ನಡೆಯಲ್ಲ ನಮಗೆ ಏಳು ಕೋಟಿ ಜನರ ಆಶೀರ್ವಾದ ಇದೆ ಕಾಂಗ್ರೆಸ್ ಪಕ್ಷಕ್ಕೆ ಏಳು ಕೋಟಿ ಜನರ ಆಶೀರ್ವಾದ ಇರುವ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಏನೇ ಪ್ರಯತ್ನ ಪಟ್ಟರು ಸರ್ಕಾರವನ್ನು ಅಲೆಗಣಿಸಿಕೊಳ್ಳಲು ಕೂಡ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಹಾಗೆ ಈ ದಿನ ನಮ್ಮ ನಾಡಿನ ಎಲ್ಲ ಸಮಸ್ತ ಅಕ್ಕ ತಂಗಿಯರಿಗೆ ರಕ್ಷಣ ಬಂದ ನನ್ನ ಎರಡು ಮಾತುಗಳ ಅವಕಾಶ ಮಾಡಿಕೊಟ್ಟ ನನ್ನೆಲ್ಲರೂ ಹೊಂದಿಸುತ್ತ ನನ್ನ ಮಾತುಗಳನ್ನು ಜೈ ನಮ್ಮನ್ನ ಉದ್ದೇಶಿಸಿ ಮಾತನಾಡಿದಂತಹ ನಮ್ಮ ಅವರು ಗಂಡಿಸ್ತಾ ಈಗ